ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಮ್ಮ ಕಡೆ ಅಂತೂ ಮಳೆ, ಇದು ಆಷಾಢ ಗಾಳಿ, ತುಂಬ ಚಳಿ, ಒಂಥರ ಮಳೆ ಮಳೆ ವಾತಾವರಣ ಈ ರೀತಿ ಎಲ್ಲ ಇದೆ. ನಿಮ್ಮ ಕಡೆ ಎಲ್ಲ ಯಾವ ರೀತಿ ಇದೆ ಅಂತ ಎಲ್ಲರೂ ಕಮೆಂಟ್ ಮಾಡಿ ತಿಳಿಸಿ. ಸ್ವಲ್ಪ ಸ್ವಲ್ಪ ಶೀತ, ಕೆಮ್ಮು, ಜ್ವರ ಹೀಗೆ, ಯಾಕಂದರೆ ಇದು ವಾತಾವರಣ ಆಗಿ ಆ ರೀತಿ ಇದೆ, ಹಂಗಾಗಿ ಈ ರೀತಿ ಆಗೋದು ಸಹಜ. ಎಲ್ಲರೂ ತಪ್ಪದೆ ಬಿಸಿನೀರಿಗೆ ಶುಂಠಿ ಹಾಕಿ ಕುದಿಸ್ಕೊಂಡು ಡೈಲಿ ಬೆಳಗ್ಗೆ ಕುಡಿತಾ ಬನ್ನಿ. ಇಂಥ ಮಳೆ ಬಿಸಿಲು ಏನೇ ಇರಲಿ, ಈ ಶುಂಠಿಯಿಂದ ಭಾಳ ಒಳ್ಳೆಯದು ಆರೋಗ್ಯಕ್ಕೆ. ಹಸಿ ಶುಂಠಿನ ಸ್ವಲ್ಪ ಜಜ್ಕೊಂಬಿಟ್ಟು ಬಿಸಿನೀರಿಗೆ ಹಾಕ್ಕೊಂಡು ಡೈಲಿ ಬೆಳಗ್ಗೆ ಒಂದು ಗ್ಲಾಸ್ ಕುಡಿತಾ ಬನ್ನಿ ತಪ್ಪದೆ. ಎಂಥ ಮಳೆ ಗಾಳಿ ಏನಾರ ಇರಲಿ ಎಲ್ಲ ಕಿತ್ಕೊಂಡು ಹೋಗ್ಬಿಡ್ತೈತಿ. ನಾನು ಇವತ್ತು ದಿಢೀರ್ ದೋಸೆ ಮಾಡೋದನ್ನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ತಪ್ಪದೆ ನೋಡಿ. ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ದಿಢೀರ್ ದೋಸೆಗೆ ಬೇಕಾಗಿರೋ ಸಾಮಗ್ರಿ: ಒಂದು ಬಟ್ಲು ಅವಲಕ್ಕಿ, ಅದೇ ತಕ್ಕನಾದ ಬಟ್ಲಲ್ಲಿ ಅದೇ ಅಳತೆಯಲ್ಲಿ ಒಂದು ಬಟ್ಲು ಹೋಳ್ಗೆ ರವೆ, ಒಂದು ಬಟ್ಲು ಮೊಸರು. ಒಂದು ಬಟ್ಲು ಅವಲಕ್ಕಿನ ದಪ್ಪ ಅವಲಕ್ಕಿನಾದರೂ ತೊಗೊಳ್ಳಿ, ತೆಳು ಅವಲಕ್ಕಿನಾದರೂ ತೊಗೊಳ್ಳಿ, ನಿಮ್ಮ ಮನೆಯಲ್ಲಿ ಇದ್ದಿದ್ದ ಅವಲಕ್ಕಿ. ಅದನ್ನು ಹತ್ತು ನಿಮಿಷ, ನಾನಿಲ್ಲಿ ತೆಳ್ಳನ ಅವಲಕ್ಕಿ ತೊಗೊಂಡಿರೋದ್ರಿಂದ ಹತ್ತೇ ನಿಮಿಷ ನೆನೆಸಿದ್ದೀನಿ. ದಪ್ಪ ಅವಲಕ್ಕಿ ಆದರೆ ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ನೆನೆಸ್ಬೇಕು. ಹತ್ತು ನಿಮಿಷ ನೆನೆಸಿ ತಕ್ಕೊಂಡು ಅದನ್ನು ನೀರೆಲ್ಲ ಹಿಂಡಿ ತಕ್ಕೊಂಡು ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ರುಬ್ಕೋಬೇಕು. ಇದ್ರ ಜೊತೆಗೆ ನಾವು ಮೊಸರನ್ನು ಮತ್ತು ಹೋಳ್ಗೆ ರವನ್ನು ಅದೇ ಅಳತೆ ಪ್ರಮಾಣದಲ್ಲಿ ತಗೊಂಡಿದ್ವಲ್ಲ, ಅದನ್ನು ಈ ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ರುಬ್ಕೋಬೇಕು. ಇದು ಮೂರೇ ಪದಾರ್ಥ ಸಾಕು ಈ ದಿಢೀರ್ ದೋಸೆಗೆ. ಎಷ್ಟು ಚೆನ್ನಾಗಿ ಬರ್ತವೆ ಈ ದೋಸೆ, ನೀವೆಲ್ಲ ಇದನ್ನು ಟ್ರೈ ಮಾಡಿ. ಈ ದೋಸೆ ಮಕ್ಕಳಿಗಂತೂ ಭಾಳ ಇಷ್ಟ ಆಗುತ್ತೆ. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಸ್ಕೂಲ್ಗೆ ಹೋಗೋ ಅವಸರಕ್ಕೆ ಏನು ಮಾಡಬೇಕು ದಿನ ಒಂದಕ್ಕೂ ಅಂತ ತೋಚದೇ ಇದ್ದಾಗ ಈ ರೀತಿ ಮಕ್ಕಳಿಗೆ ವೆರೈಟಿ ವೆರೈಟಿ ಮಾಡಿಕೊಡಿ, ಭಾಳ ಇಷ್ಟ ಆಗುತ್ತೆ ಮಕ್ಕಳಿಗೆ. ಈ ಮೂರನ್ನೂ ಹಾಕಿ ನುಣ್ಣಗೆ ರುಬ್ಕೊಂಬಿಟ್ಟು ಒಂದು ಪಾತ್ರೆ ಟ್ರಾನ್ಸ್ಫರ್ ಮಾಡ್ಕೊಂಬಿಡಿ. ಆಮೇಲೆ ಸ್ವಲ್ಪ ಅದೇ ಜಾರಿಗೆ ಒಂದು ಅರ್ಧ ಗ್ಲಾಸ್ನಷ್ಟು ನೀರು ಹಾಕ್ಕೊಂಡು ಆ ಪಾತ್ರೆಗೆ ಹಾಕಿ ಚೆನ್ನಾಗಿ ಕೈಯಾಡಿಸಿ, ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಉಪ್ಪು ಸ್ವಲ್ಪ ಚಿಟಿಕೆ ಸೋಡಾ, ಸೋಡಾ ಸ್ವಲ್ಪ ಹಾಕಿದರೂ ನಡೆಯುತ್ತೆ, ಹಾಕದೇ ಇದ್ದರೂ ನಡೆಯುತ್ತೆ. ಅವಲಕ್ಕಿ ಮೊಸರು ಎರಡು ಮೆದು ಮಾಡುತ್ತೆ ಈ ದೋಸೆನ. ಸೋಡಾ ಸ್ವಲ್ಪ ಹಾಕಿದ್ರೂ ಓಕೆ, ಹಾಕದೇ ಇದ್ರೂ ನಡೆಯುತ್ತೆ. ಇದನ್ನು ಚೆನ್ನಾಗಿ ಕಲಸ್ಬಿಟ್ಟು ಒಂದು ಹತ್ತು ನಿಮಿಷ ಬಿಡಬೇಕು. ಬಿಟ್ಟು ದೋಸೆ ಮಾಡಿಬಿಟ್ರೆ ದಿಡೀರ್ ದೋಸೆ ರೆಡಿ. ಅಕ್ಕಿ ನೆನೆಸ್ಬೇಕು ಅನ್ನೋ ಹಾಗಿಲ್ಲ, ಉದ್ದಿನ ಬೇಳೆನೂ ನೆನೆಸ್ಬೇಕು ರಾತ್ರಿ ಇಡೀ, ಮತ್ತು ರುಬ್ಬಿ ಇಟ್ಟು ಬೆಳಗ್ಗೆ ಹಿಟ್ಟು ನೆಂದಾದಮೇಲೆ ದೋಸೆ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ದಿಡೀರ್ ದೋಸೆನ ಈ ರೀತಿ ನೀವು ಬೆಳಗ್ಗೆ ಬೇಗನೆ ಬ್ರೇಕ್ಫಾಸ್ಟಿಗೆ ಮಾಡ್ಕೋಬೋದು. ಇದಕ್ಕೆ ಸ್ವಲ್ಪ ನಾನು ಜೀರಿಗೆ ಮತ್ತು ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೊಂಡಿದ್ದೀನಿ, ರುಚಿಯಾಗುತ್ತೆ ಅಂತ. ನೀವು ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲದಿದ್ದರೆ ಪ್ಲೇನಾಗೆ ಮಾಡ್ಕೋಬೋದು. ನೋಡಿ, ಈ ರೀತಿ ಬಂತ ದಿಡೀರ್ ದೋಸೆ. ಇದಕ್ಕೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ, ಬೆಣ್ಣೆ, ನಿಮಗೆ ಯಾವ್ಯಾವ್ದು ಇಷ್ಟನೋ ಅದನ್ನು ಹಾಕ್ಕೊಂಡು ಬೇಯಿಸ್ಕೊಂಬಿಟ್ರೆ ದಿಡೀರ್ ದೋಸೆ ರೆಡಿ. ಭಾಳ ರುಚಿಯಾಗಿತ್ತು. ಇದಕ್ಕೆ ತುಪ್ಪ ಅಥವಾ ಬೆಣ್ಣೆ ಹಾಕಿದರೆ ರುಚಿ ಜಾಸ್ತಿ. ನಾನು ತುಪ್ಪ ಬೆಣ್ಣೆ ಎರಡೂ ಇರಲಿಲ್ಲ, ಸೊ ಎಣ್ಣೆ ಅಷ್ಟೇ ಹಾಕಿ ಬೇಯಿಸ್ಕೊಂಡೆ. ಹೋದ ಸಲ ಮಾಡಿದಾಗ ಸ್ವಲ್ಪ ಬೆಣ್ಣೆ ಹಾಕಿ ಮಾಡಿದ್ದೆ, ಚೆನ್ನಾಗಾಗಿತ್ತು. ಟೇಸ್ಟ್ ತುಂಬ ಚೆನ್ನಾಗಿ ಬಂದಿತ್ತು ಬೆಣ್ಣೆ ಹಾಕಿರೋದ್ರಿಂದ. ಇದಕ್ಕೆ ಆಲೂಗಡ್ಡೆ ಪಲ್ಯ ಮತ್ತು ಶೇಂಗಾ ಚಟ್ನಿ ಮಾಡಿದ್ದೆ ಕಾಂಬಿನೇಷನ್ನು. ನೋಡಿ, ಈ ರೀತಿ ಬಂದಿದೆ ದಿಡೀರ್ ದೋಸೆ. ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ತಿಳ್ಕೊತೀನಿ. ಧನ್ಯವಾದಗಳು. ಮತ್ತೆ ಬೇಗನೆ ಸಿಗ್ತೀನಿ.